ಈ ಭಾಗದಲ್ಲಿ ಮಳೆ ಆಗಿದೆ, ರೈತರ ಬೆಳೆ ಹಾಳಾಗಿದ್ದಾವೆ, ಬಡವರಿಗೆ ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಅವ್ರು ಚರ್ಚೆ ಮಾಡೋದು ಎಲ್ಲ ಮುಗಿತಂದ್ರೆ ಲಾಸ್ಟಿಗೆ ಆಂಜನೇಯ ಬಂದ್ಬಿಡ್ತಾರೆ. ಇಲ್ಲಿ ಗಂಗಾವತಿ ಆಂಜನೇಯ ನಮ್ಮವ್ರೆ ಅಂತಾರೆ. ಏ ನಿಮ್ಮವಲ್ಲ, ಈಗ ನಮ್ಮವ ಅಂತ ಹೇಳಿ ನಾನು. ಆಂಜನೇಯನು ನಮ್ಮವನ, ರಾಮನು ನಮ್ಮವನ, ರೈಮನು ನಮ್ಮವನೇ, ಯೇಸುನು ನಮ್ಮವನೇ. ನೋಡ್ರಿ, ನೀವು ಎಲ್ಲರ ಹೋಗಿ ಏನಾದ್ರು ಮಾತಾಡಿ, ಒಂದು ಅಭಿವೃದ್ಧಿ ಬಗ್ಗೆ ಚರ್ಚೆಗಳಾಗಿಲ್ಲ. 12 ವರ್ಷ ಆಯ್ತು, ಒಂದು ಆಣೆಕಟ್ಟಿನ ಬಗ್ಗೆ ಚರ್ಚೆ ಮಾಡಿಲ್ಲ, ಬಡವರ ಬಗ್ಗೆ ಚರ್ಚೆ ಆಗಿಲ್ಲ, ಕಾರ್ಮಿಕರ ಬಗ್ಗೆ ಚರ್ಚೆ ಆಗಿಲ್ಲ, ಅಭಿವೃದ್ಧಿ ಅಂತೂ ಏನಿಲ್ಲ, ಎಲ್ಲ ಶೂನ್ಯ. ಆದ್ರೆ ಮೋದಿಯವ್ರ ಮುಖ ನೋಡಿ ಓಟ್ ಹಾಕ್ಬಿಡ್ತಾರೆ. ಏನಂತ ಮಾಡ್ಯಾರ ಮೋದಿಯವ್ರು? ನನಗೆ ಆಶ್ಚರ್ಯ ಅನ್ಸುತ್ತ. ನನಗೆ ಈಗಲೂ ಸಮಸ್ಯೆ ಇದೆ EVM ಮೇಲೆ. ಅಂದ್ರೆ ನಮಗಾದ್ರ ವಿರೋಧ ಇರ್ತಕ್ಕಂಥ, ಮೋದಿಗಾದ್ರ ವಿರೋಧ ಇರಂಗಿಲ್ಲ. ನೋಡ್ರಿ ಹೆಂಗೈತಿ. ನಾನು ಇವತ್ತು ಹೇಳ್ತಾ ಇದ್ದೀನಿ, ನೀವು ನಾವು ನೀವೆಲ್ಲರೂ ಎಚ್ಚರದಿಂದ ಇರ್ಬೇಕು. ನಾನು ಅದಕ್ಕೆ ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಹೇಳ್ತೀನಿ, ನೀನು ಅವಕಾಶ ಸಿಕ್ಕೈತೆ ರಾಜಣ್ಣ, ಅಧಿವೇಶನದೊಳಗ ಮೋದಿಯವರು ತಗೋಬೇಕು ಕೈ. ನನಗೇನಾರ ಸಿಕ್ಕಿದ್ರು ಸುದ್ದಿ ಬೇರೆ ಇರ್ತಿತ್ತು, ಸತ್ಯವಾಗಿ ಹೇಳ್ತೀನಿ. ಏನೂ ಇಲ್ಲ, ಅಧಿವೇಶನಕ್ಕೆ ಬರಂಗಿಲ್ಲ. ಮಾಧ್ಯಮದವ್ರ ಮುಂದಂತೂ ಒಂದು ದಿವಸ ಸ್ಟೇಟ್ಮೆಂಟ್ ಮಾಡಿಲ್ಲ. ಅದು ಯಾಕೆ ಮಾಧ್ಯಮದವ್ರು ಸುಮ್ಮದ್ರಂತೂ ನನಗೂ ಗೊತ್ತಿಲ್ಲ. ನಾನು ಅಮರೇಗೌಡ ಸಾಹೇಬ್ರು ಏನು ಸಣ್ಣ ಮಾಡ್ಬಿಟ್ರೆ ತಂಗಡಿಗೆ ಹಂಗ ತಂಗಡಿಗೆ ಹಿಂಗ ಅಂತ ಹೊಡಿತಿರ್ತೀನಿ. ಸ್ವಾಮಿ, 12 ವರ್ಷ ಆಯ್ತು, ಈ ರಾಜ್ಯದ ಜನರು, ಈ ದೇಶದ ಜನರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿಲ್ಲ ಮೋದಿಯವರು. ಮೋದಿಯವರು ಪತ್ರಿಕಾಗೋಷ್ಠಿಯನ್ನು ಮಾಡಿಲ್ಲ. ಯಾವ ದೇಶಕ್ಕೆ ಹೋಗ್ತೀವಿ, ಏನ್ ಮಾಡಿವಿ ಅಂತ ಹೇಳಂಗಿಲ್ಲ. ಆದ್ರೂ ಮೋದಿಯವರು ಭಾರಿ ಅಲೆ. ಆದ್ರೂ ಮೋದಿಯವರು ಯಾವುದೂ ವಿರೋಧ ಇಲ್ಲ ಅನ್ನೋಂಥದ್ದು ಅಲೆ. ಯಾಕ EVM ಐತಲ್ಲ ಅವ್ರ ಕೈಯಾಗ, ಅದಕ್ಕೆ ಬಂಧುಗಳೇ, ನಾನು ಅದಕ್ಕೆ ಹೇಳ್ತೀನಿ, ರಾಜಣ್ಣ, ನಿಮಗೆ ಕುಷ್ಟಗಿ ಜನರು, ನಾನು ಹೇಳ್ತಾ ಇದ್ದೆ ಅಮರೇಗೌಡ ಸಾಹೇಬ್ರಿಗೆ, ನನಗೆ ಭಾರಿ ವಾದಾಗ ಇಲ್ಲ ಸರ್ ಕುಷ್ಟಗಿ ಲೀಡ್ ಆಗತ್ತಂತ. ನಾನು ಇಲ್ಲ, ಯಾಕೋ 5,000 ಲೀಡ್ ಕಮ್ಮಿ ಆಗತ್ತೆ ತಡೆಯೋ ಅಂತಂತವ್ರು.